ಡ್ರಾಯಿಂಗ್ ಬಿಡಿಸೋದಾದ್ರೆ ಪೆನ್ಸಿಲ್ನ ಯೂಸ್ ಮಾಡ್ತೀವಿ. ನೀವು ಕೇಕಲ್ಲಿ ಈ ಥರ ಪ್ರತಿಯೊಂದು ಲೈನು ಕೂಡ ಅರಮನೆ ಹೇಗಿದೆಯೋ ಇಲ್ಲೂ ಹಾಗೇನೆ ಬಿಡಿಸಿದ್ದೀರಾ.
ಆಲ್ಮೋಸ್ಟ್ 80% ಇವಾಗ ರಿಯಲ್ ಪ್ಯಾಲೇಸ್ ಏನಿದೆಯೋ 80% ಆಫ್ the palace ನಾವು ಬಂದ್ಬಿಟ್ಟು ರೆಪ್ಲಿಕೇಟ್ ಮಾಡಿದ್ದೀರಿ. ಸೊ ಇದೆಲ್ಲನೂ ನಮ್ಮ ಟೀಮಿಂದನೇ ಸಾಧ್ಯ. 3 to 4 months ತೊಗೊಂಡಿದ್ದೀರಿ.
ಮೊದಲೇ ಬಾರಿಗೆ ನಾನು ಕೇಕ್ ಶೋಗೆ ಬರ್ತಿರೋದು. ಇವ್ರು ಅಪ್ಡೇಟ್ಸ್ ಕೊಡ್ತಿದ್ರು ನನಗೆ. ಇನ್ಫ್ಯಾಕ್ಟ್ ಇವ್ರ ಜೊತೆ ಒಂದಷ್ಟು ಜನ ಇದ್ದಾರೆ ಇಲ್ಲಿ. ಇವರ ಒಂದು ಪರಿಶ್ರಮ ಈ ಒಂದು ಕೇಕ್ ಶೋ. ಫಸ್ಟ್ ಟೈಮ್ ಅನ್ಸುತ್ತೆ ಅಲ್ವಾ ಈ ಒಂದು ದಸರಾ ಟೈಮಲ್ಲಿ ಮೈಸೂರಲ್ಲಿ ಕೇಕ್ ಶೋ ಎಕ್ಸಿಬಿಟ್ ಮಾಡ್ತಿರೋದು. So wonderful.
ತುಂಬ ದೊಡ್ಡ ಆಪರ್ಚುನಿಟಿ ಇದು, because ಎಲ್ರಿಗೂ ಎಲ್ಲ ಟೈಮಲ್ಲೂ ಸಿಗಲ್ಲ. ಎಸ್ಪೆಷಲಿ ನಮ್ಮ ಅರಮನೆ ಮಾಡಬೇಕಂದ್ರೆ it's really good opportunity. So ತುಂಬ ಖುಷಿ ಆಗುತ್ತೆ. ಆ್ಯಂಡ್ ತುಂಬ ಕಷ್ಟಪಟ್ಟಿರೋದಕ್ಕೆ ಈಗ ಫೈನಲ್ ಎಂಡ್ ಪ್ರಾಡಕ್ಟ್ ನೋಡಿದ್ರಂತೂ ತುಂಬ ಖುಷಿ ಆಗುತ್ತೆ, ಎಸ್ಪೆಷಲಿ ಲೈಟಿಂಗ್ಸ್ ಜೊತೆ ಎಲ್ಲ.
ಕೇಕಲ್ಲಿ ಮಾಡಿದ್ದಾರೆ, ಫಾಂಡೆಂಟ್ ಕೇಕಲ್ಲಿ ಅಂತ ನಿಜವಾಗ್ಲೂ ನಂಬಕ್ಕಾಗಲ್ಲ. ಹಿಂದೆನೂ ನೋಡ್ತಾ ಇರ್ಬೋದು, ಕರಡಿ ಹುಲಿ ಎಲ್ಲ ಇದೆ. ಅಮೇಝಿಂಗ್ ಆರ್ಟ್ ವರ್ಕ್ ಅಂತ ಹೇಳ್ಬೋದು.
ತುಂಬ ಕಷ್ಟಪ್ಪ ಇದು ಮಾಡೋದು ಕೇಕಲ್ಲಿ. ಅವರ ಒಂದು 3.5 ತಿಂಗಳು ಶ್ರಮ ಇದು. ಒಂದು ಸ್ವಲ್ಪ ಹ್ಯೂಮಿಡಿಟಿ ಜಾಸ್ತಿ ಆದರೂ ಮೆಲ್ಟ್ ಆಗ್ತಿದೆ, ಆಲ್ರೆಡಿ ಮೆಲ್ಟ್ ಆಗಕ್ಕೆ ಸ್ಟಾರ್ಟ್ ಆಗ್ತಿದೆ. I don't know ಹೆಂಗೆ ಹ್ಯಾಂಡಲ್ ಮಾಡ್ತಾರೆ ಅವರು ಅಂತ, but this is wonderful, exquisite ಆಗಿದೆ.
ಎಷ್ಟು ದಿನ ಇಡ್ಬೋದು ಈ ಕೇಕ್ನ?
ಮೇಡಮ್, ಈ ಕೇಕ್ನ ಇವಾಗ ಅಪ್ರಾಕ್ಸಿಮೇಟ್ಲಿ ಒಂದು 2 ಮಂತ್ಸ್ ಆದರೆ ಇರ್ಬೋದು. ನೀವು ಎಲ್ಲನೂ ಶುಗರ್ ಪೇಸ್ಟಲ್ಲಿ ಮಾಡಿರೋದು, ಸೊ ಅದಕ್ಕೆ ಏನೋ ಇದಾಗಲ್ಲ. ಸೊ ಎಲ್ಲನೂ ಎಡಿಬಲ್ ಮೀಡಿಯಮಿಂದ ಮಾಡಿರೋದು.
First of all, I would like to say thank you, Chef, who gave us chance to work on this beautiful project. And it took like 2, 3, 4 months to complete this, and I'm very lucky that I am a part of this thing.
ಎಲ್ಲ ಬೇರೆ ಕಡೆಯಿಂದ ಪ್ರಿಪೇರ್ ಮಾಡ್ಕೊಂಡು ಬಂದು ಇಲ್ಲಿ ಅವ್ರು ಜೋಡಿಸುವಾಗ್ಲೇ ನಾವು ತಲೆ ಕೆಟ್ಟೋಯ್ತು ನಮ್ಗೆ, ಹೆಂಗಪ್ಪ ಇವ್ರು ಮಾಡ್ತಾರೆ ಅಂತ. ಅದನ್ನ 4 ತಿಂಗಳಿಂದ ಅಷ್ಟು ತಾಳ್ಮೆಯಿಂದ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ಅವ್ರಿಗೊಂದು ಹ್ಯಾಟ್ಸ್ ಆಫ್.
ಮೈಸೂರು ಅಂದರೆ ನೆನ್ಪು ಬರೋದು ಅರಮನೆ, ಚಾಮುಂಡಿ ಬೆಟ್ಟ ಮತ್ತು ಝೂ, ಅದು ಇದೆಲ್ಲನೂ ಜ್ಞಾಪಕ ಬರುತ್ತೆ. ನಾವು ಅರಮನೆನ ಮಾಡಬೇಕು ಅಂತ ಒಂದು ಥೀಮ್ ತೊಗೊಂಡ್ರಿ, ಅದು ಇನ್ನೂ ದೊಡ್ಡದಾಗಿ ಮಾಡಬೇಕು, ಎಲ್ರಿಗೂ ಗೊತ್ತಾಗಬೇಕು, ಈ ಅರಮನೆಯನ್ನು ಕೂಡ ರೆಪ್ಲಿಕೇಟ್ ಮಾಡ್ಬೋದು ಕೇಕಲ್ಲಿ ಅಂತ ಹೇಳಿ ನಾವು ಮಾಡಿಸ್ತಾ ಇರೋದು.
ತುಂಬ ಚೆನ್ನಾಗಿದೆ ಇಲ್ಲಿ ಮಾಡಿರೋ ಪ್ರತಿಯೊಂದು ಕೇಕ್ಸನ್ನು. ಫಸ್ಟ್ ಬಂದಾಗ ಇದು ನಿಜವಾಗ್ಲೂ ಕೇಕಾ ಅಥವಾ ಏನಾದರೂ ಆರ್ಟ್ ಬೇರೆ ಏನಾದರೂ ಯೂಸ್ ಮಾಡಿ ಮಾಡಿದಾರಾ ಅನ್ನೋಷ್ಟು ಶಾಕ್ ಆಯಿತು ನನಗೆ. ಅಷ್ಟು ಚೆಂದ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಪಾಪ ಆರ್ಗನೈಸರ್ ತುಂಬ ಹೆಲ್ಪ್ ಮಾಡಿ AC ಎಲ್ಲ ಇಟ್ಟು, ಬೇರೆ ಯಾವುದೇ ಕೇಕ್ ಶೋ ನೀವು ನೋಡಿದ್ರು AC ಇರಲ್ಲ. ಯಾಕಂದರೆ ಈ ಸ್ಪೆಷಲಿ ಈ ಕೇಕ್ ಶೋ ಅಲ್ಲಿ ನಾವು ಅವ್ರನ್ನ ರಿಕ್ವೆಸ್ಟ್ ಮಾಡಿ AC ಎಲ್ಲ ಇಡಬೇಕು ಸರ್ ಅಂತ ಹೇಳಿ ಅವರು ತುಂಬ ಸಪೋರ್ಟ್ ಮಾಡಿ ನಮಗೆ AC ಎಲ್ಲ ಮಾಡಿಕೊಟ್ಟಿದ್ದಾರೆ.
First of all, I would like to say thank you, Chef, who gave us chance to work on this beautiful project. And it took like 2, 3, 4 months to complete this, and I'm very lucky that I am a part of this thing.
ನಮಸ್ಕಾರ. ಇವಾಗ ನೀವು ನೋಡ್ತಿರ್ಬೋದು ನನ್ನ ಹಿಂದೆ ಇರುವಂಥ ದೃಶ್ಯಾವಳಿಗಳಲ್ಲಿ, ಇದು ಯಾವುದೇ ಮರದ ಪೀಸಿಂದ ಅಥವಾ ಥರ್ಮೋಕೋಲಿಂದ ಮಾಡಿರುವಂಥದ್ದಲ್ಲ, ಇದು ಕೇಕಿಂದ ಮಾಡಿರುವಂಥದ್ದು. ಹೇಗೆ ಮಾಡಿದ್ರು, ಎಷ್ಟು ಖರ್ಚಾಯಿತು, ಯಾವ ರೀತಿ ಮಾಡಿದ್ರು ಅಂತ ಹೇಳಿ ಇದನ್ನು ಮಾಡಿದಂತಹ ದಿನೇಶ್ ಅವ್ರನ್ನ ಕೇಳ್ತಾ ಹೋಗ್ತೀನಿ, ಬನ್ನಿ. ಸರ್ ನಮಸ್ತೆ.
ನಮಸ್ತೆ ಮೇಡಮ್, ನನ್ನ ಹೆಸರು ದಿನೇಶ್ ಅಂತ, ದಿನಿಸಿನಿ ಕ್ರಿಯೇಷನ್ಸ್ ಅಂತ ನಮ್ಮ ಸಂಸ್ಥೆ. ಮೇಡಮ್, ಇದು ಒಂದು 4 ಮಂತ್ಸಿಂದ ಮಾಡಿರೋ ಅಂಥದ್ದು. ಇದನ್ನು ಒಂದು ಟೀಮ್ ಮಾಡಿದ್ದಾರೆ. ಅವ್ರು ಬಂದು 4 ಮಂತ್ಸಿಂದ ಮಾಡಿರೋ ಅಂಥದ್ದು.
ಏನಂದರೆ ನಿಮಗೆ ಸಣ್ಣ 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 ಸಣ್ಣದನ್ನು ಇಟ್ಕೊಂಡಿದ್ದಾರೆ ನೋಡಿ, ಅಲ್ಲಿ ದೇವಿ ಒಂದಿದೆ, ಅದನ್ನು ಕೂಡ ಮೋಲ್ಡ್ ಇಲ್ಲದೆ ಹೋದರೂ ಕೂಡ ಅದು ಮಾಡಿರೋ ಅಂಥದ್ದವರು ಒಂದು 4 ಮಂತ್ಸಿಂದ ಮಾಡ್ಕೊಂಡು ಬಂದಿದ್ದಾರೆ. ಇದಕ್ಕೆ ಒಂದು 7ರಿಂದ 8 ಜನ ಮಾಡ್ಕೊಂಡು ಬಂದಿದ್ದಾರೆ.
ಡ್ರಾಯಿಂಗ್ ಬಿಡಿಸ್ಬೇಕಾದ್ರೆ ಒಂದೊಂದು ಲೈನ್ ಕೂಡ ಹಾಕಕ್ಕೆ ತುಂಬ ಕಷ್ಟ ಆಗುತ್ತೆ. ನೀವು ಕೇಕಿಂದ ಮಾಡಿದ್ದೀರಾ, ಎಷ್ಟು ಕಷ್ಟ ಆಯಿತು ಸರ್?
ಅದೇ ಆ ಥೀಮ್ ಮಾಡಿರೋರಿಗೆ ನಾವು ನಿಜವಾಗ್ಲೂ ತಲೆಬಾಗಿ ನಮಸ್ಕಾರ ಮಾಡ್ಕೋತಾ ಇದ್ದೀವಿ. ಯಾಕೆ ಅಂತಂದರೆ ಎಲ್ಲ ಬೇರೆ ಕಡೆಯಿಂದ ಪ್ರಿಪೇರ್ ಮಾಡ್ಕೊಂಡು ಬಂದು ಇಲ್ಲಿ ಅವ್ರು ಜೋಡಿಸುವಾಗ್ಲೇ ನಾವು ತಲೆ ಕೆಟ್ಟೋಯ್ತು ನಮ್ಗೆ, ಹೆಂಗಪ್ಪ ಇವ್ರು ಮಾಡ್ತಾರೆ ಅಂತ. ಅದನ್ನ 4 ತಿಂಗಳಿಂದ ಅಷ್ಟು ತಾಳ್ಮೆಯಿಂದ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ಅವ್ರಿಗೊಂದು ಹ್ಯಾಟ್ಸ್ ಆಫ್. ಯಾಕೆಂದರೆ ಅವ್ರು ಥೀಮ್ ಮಾಡಿರೋರು ಇಲ್ಲೇ ಇದ್ದಾರೆ, ಅವ್ರನ್ನೂ ಕರೆದು ಬಿಡ್ತೀನಿ.
ಸರ್, ಎಷ್ಟು ದಿನ ಆಯಿತು, ಎಷ್ಟು ಜನ ಸೇರಿ ಮಾಡಿದ್ರಿ ಇದನ್ನು ಸರ್?
ಮೇಡಮ್, ಆ್ಯಕ್ಚುಲಾಗಿ ಬಂದ್ಬಿಟ್ಟು ಸರ್ ಬಂದ್ಬಿಟ್ಟು ಫಸ್ಟ್ ನಮ್ಮನ್ನು ಅಪ್ರೋಚ್ ಮಾಡಿದಾಗ ಮೈಸೂರು ಪ್ಯಾಲೇಸ್ ಮಾಡಬೇಕಂತ ಹೇಳಿದ್ರು. ಅವಾಗ ತುಂಬ ಅಂದರೆ ತುಂಬ ಎಕ್ಸಾಕ್ಜರೇಟ್ ಖುಷಿ ಆಯಿತು ನಮಗೆ. ಸೊ ಅದಕ್ಕೆ ಹೆಂಗೆ ಮಾಡೋದು ಏನು ಮಾಡೋದು ಅಂತ ಒಂದು ತಿಂಗಳಿಂದ ಪ್ಲ್ಯಾನ್ ಮಾಡಿ ನಾವು ಒಂದು 4 ಜನ ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಇಲ್ಲೇ ಇದ್ದಾರೆ ನಮ್ಮ ಜೊತೆ ಕೆಲಸ ಮಾಡಿದವರು. ಸೊ ನಾವು 4 ಜನ ಸೇರಿಕೊಂಡು ಒಂದು 3 to 4 months ತೊಗೊಂಡಿದ್ರಿ ಮಾಡೋದಕ್ಕೆ ಕಂಪ್ಲೀಟಾಗಿ. ಯಾಕಂದರೆ ಒಂದೊಂದು ಇಂಟ್ರಿಗೇಟೆಡ್ ವರ್ಕ್ ನಾವು ಆಲ್ಮೋಸ್ಟ್ 80% ಇವಾಗ ರಿಯಲ್ ಪ್ಯಾಲೇಸ್ ಏನಿದೆಯೋ 80% ಆಫ್ the palace ನಾವು ಬಂದ್ಬಿಟ್ಟು ರೆಪ್ಲಿಕೇಟ್ ಮಾಡಿದ್ದೀರಿ. 80% ನಾವು ಕ್ಲೋಸ್ ಟು that ತಂದಿದ್ದೀರಿ. ಸೊ ಇದೆಲ್ಲನೂ ನಮ್ಮ ಟೀಮಿಂದನೇ ಸಾಧ್ಯ. 3 to 4 months ತೊಗೊಂಡಿದ್ದೀರಿ.
ಡ್ರಾಯಿಂಗ್ ಬಿಡಿಸೋದಾದ್ರೆ ಪೆನ್ಸಿಲ್ನ ಯೂಸ್ ಮಾಡ್ತೀವಿ, ನೀವು ಕೇಕಲ್ಲಿ ಈ ಥರ ಪ್ರತಿಯೊಂದು ಲೈನು ಕೂಡ ಅರಮನೆ ಹೇಗಿದೆಯೋ ಇಲ್ಲೂ ಹಾಗೇನೆ ಬಿಡಿಸಿದ್ದೀರಾ. ಹೇಗೆ ಬಿಡಿಸಿದ್ರಿ ಅಂತ, ಹೇಗೆ ಮಾಡಿದ್ರಿ ಅಂತ?
ಎಲ್ಲದಕ್ಕೂ ಒಂದೊಂದು ಟೂಲ್ಸ್ ಇದೆ ಮೇಡಮ್, ಎಲ್ಲದಕ್ಕೂ ಒಂದೊಂದು ಆರ್ಟ್ ಇದೆ. ಸೊ ಅದು ಹೆಂಗೆ ಮಾಡಬೇಕು ಏನು ಮಾಡಬೇಕು ಅಂತ ಒಂದೊಂದು ಇಂಟ್ರಿಗೇಟೆಡಾಗಿ ಯೋಚನೆ ಮಾಡಿ. ಸೊ ಕೆಲವೊಂದು ಸಲ ನಾವು ತುಂಬ ಸ್ಟ್ರಗಲ್ ಮಾಡಿದ್ದೀರಿ ಮೋಲ್ಡ್ ಸಿಗದೆ ಇರೋದಕ್ಕೆ. ಅವಾಗೆಲ್ಲ ನಾವೇ ಕ್ರಿಯೇಟ್ ಮಾಡಿದ್ದೀರಿ ಈ ಅಚ್ಚು ಮಾಡೋದಕ್ಕೇ, ಅಚ್ಚು ಮಾಡಿ ಮತ್ತು ಅದೆಲ್ಲ ನಾವು ರೀಕ್ರಿಯೇಟ್ ಮಾಡಿದ್ದೀರಿ. ಸೊ ಅದು ತುಂಬ ಟೈಮ್ ತೊಗೊಳತ್ತೆ ಮಾಡೋದಕ್ಕೆ, ತುಂಬ ಪೇಷನ್ಸ್ ಬೇಕಾಗತ್ತೆ.
ಎಷ್ಟು ದಿನ ಇಡ್ಬೋದು ಈ ಕೇಕ್ನ?
ಮೇಡಮ್, ಈ ಕೇಕ್ನ ಇವಾಗ ಅಪ್ರಾಕ್ಸಿಮೇಟ್ಲಿ ಒಂದು 2 ಮಂತ್ಸ್ ಆದರೆ ಇರ್ಬೋದು. ನೀವು ಎಲ್ಲನೂ ಶುಗರ್ ಪೇಸ್ಟಲ್ಲಿ ಮಾಡಿರೋದು. ಸೊ ಅದಕ್ಕೆ ಏನೋ ಇದಾಗಲ್ಲ. ಸೊ ಎಲ್ಲನೂ ಎಡಿಬಲ್ ಮೀಡಿಯಮಿಂದ ಮಾಡಿರೋದು.
ಕೋಲ್ಡ್ ಸ್ಟೋರೇಜಲ್ಲಿ ಇಡ್ಬೋದಾ ಇದನ್ನ, ಇಲ್ಲ ಹಾಗೆ ಇಡ್ತೀರಾ?
ಅದಕ್ಕೆ ಎಲ್ಲನೂ ಫುಲ್ ಇದು ವೆನ್ಯೂನೇ ಫುಲ್ AC ಹಾಕ್ಸಿದ್ದೀರಿ ನಾವು. ಸ್ಪೆಷಲ್ಲಾಗಿ ನಾವು ಆರ್ಗನೈಸರ್ಗೆ ಕೇಳಿ, ಪಾಪ ಆರ್ಗನೈಸರ್ ತುಂಬ ಹೆಲ್ಪ್ ಮಾಡಿ AC ಎಲ್ಲ ಇಟ್ಟು. ಬೇರೆ ಯಾವುದೇ ಕೇಕ್ ಶೋ ನೀವು ನೋಡಿದ್ರು AC ಇರಲ್ಲ. ಯಾಕಂದರೆ ಈ ಸ್ಪೆಷಲಿ ಈ ಕೇಕ್ ಶೋ ಅಲ್ಲಿ ನಾವು ಅವ್ರನ್ನ ರಿಕ್ವೆಸ್ಟ್ ಮಾಡಿ AC ಎಲ್ಲ ಇಡಬೇಕು ಸರ್ ಅಂತ ಹೇಳಿ ಅವರು ತುಂಬ ಸಪೋರ್ಟ್ ಮಾಡಿ ನಮಗೆ AC ಎಲ್ಲ ಮಾಡಿಕೊಟ್ಟಿದ್ದಾರೆ. ಸೊ ಅದರಿಂದ ನೀವು 1 or 2 months ತನಕ ಇಡ್ಬೋದು.
ಯಾಕೆ ಇದೇ ಥೀಮೆ ಮಾಡ್ಬೇಕಂತ ಹೇಳಿ ಮಾಡಿದ್ದು ಕೇಕಲ್ಲಿ?
ಮೈಸೂರು ಅಂದರೆ ದಸರಾ ಅಲ್ವಾ ಮೇಡಮ್?
ದಸರಾ ಅಂತ ಹೇಳಿನೇ ಈ ಥೀಮ್ ಇಟ್ಕೊಂಡು ಮಾಡಿದ್ರಾ?
ಹೌದು, ಮೈಸೂರು ಅಂದರೆ ದಸರಾ, ಮೈಸೂರು ಅಂದರೆ ಅರಮನೆ, ಮೈಸೂರು ಅಂದರೆ ನೆನ್ಪು ಬರೋದು ಅರಮನೆ, ಚಾಮುಂಡಿ ಬೆಟ್ಟ ಮತ್ತು ಝೂ, ಅದು ಇದೆಲ್ಲನೂ ಜ್ಞಾಪಕ ಬರುತ್ತೆ. ನಾವು ಅರಮನೆನ ಮಾಡಬೇಕು ಅಂತ ಒಂದು ಥೀಮ್ ತೊಗೊಂಡ್ರಿ, ಅದು ಇನ್ನೂ ದೊಡ್ಡದಾಗಿ ಮಾಡಬೇಕು, ಎಲ್ರಿಗೂ ಗೊತ್ತಾಗಬೇಕು, ಈ ಅರಮನೆಯನ್ನು ಕೂಡ ರೆಪ್ಲಿಕೇಟ್ ಮಾಡ್ಬೋದು ಕೇಕಲ್ಲಿ ಅಂತ ಹೇಳಿ ನಾವು ಮಾಡಿಸ್ತಾ ಇರೋದು.
ಎಷ್ಟು ವರ್ಷದಿಂದ ಈ ಫೀಲ್ಡಲ್ಲಿ ವರ್ಕ್ ಮಾಡ್ಕೊ ಬರ್ತಿದ್ದ, ಅಂದರೆ ಕೇಕ್ ಮಾಡ್ಕೊಂಡು ಬರ್ತಿದ್ದೀರಾ, ಅದು ಇಷ್ಟು ದೊಡ್ಡದಾಗಿ ಒಂದು ಚೂರು ಏನು ಬ್ಯಾಕ್ ಆಗ್ದೇನೆ ಚೆನ್ನಾಗಿ ಮಾಡ್ಕೊ ಬಂದಿದ್ದೀರಾ.
ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ?
ಆಲ್ಮೋಸ್ಟ್ ನಾನು 6 to 7 ಇಯರ್ಸಿಂದ ಮಾಡ್ತಾಯಿದ್ದೀನಿ ಮೇಡಮ್. ಇದೇ ಫೀಲ್ಡಲ್ಲಿ ಇದ್ದೀನಿ 6 to 7 years.
ಇದೇ ಫಸ್ಟ್ ಟೈಮ್ ಇಷ್ಟು ದೊಡ್ಡದಾಗಿ ಕೇಕ್ ಮಾಡಿರೋದು ನೀವು?
ಇಲ್ಲ ಮೇಡಮ್, ಮಾಡಿದ್ದೀರಿ, ಬಟ್ ಆದರೆ ಈ ಥರ ಅರಮನೆ ಅನ್ನೋದು ಇದೇ ಫಸ್ಟ್ ಟೈಮ್ ನನಗೆ. ಯಾಕಂದರೆ ಬೇರೆದು ಯಾವ್ದು ಬೇಕಾದ್ರೂ ಮಾಡ್ಬೋದು, ಒಂದು ಮನುಷ್ಯರನ್ನ ಮಾಡ್ಬೇಕಂದ್ರೂ ಪೋರ್ಟ್ರೇಯಾಗಿ ಮಾಡ್ಬೋದು. ಬಟ್ ಅರಮನೆ ಅನ್ನೋದು ಬಂದ್ಬಿಟ್ಟು ಸಣ್ಣ ಪುಟ್ಟ ಡೀಟೇಲಿಂಗು ತುಂಬ ಮಾಡಬೇಕಾಗತ್ತೆ. ಅದು ಇಷ್ಟು ಇಂಟ್ರಿಗೇಟೆಡ್ ವರ್ಕ್ ಬಂದ್ಬಿಟ್ಟು ಇದೇ ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋದು ಅರಮನೆ ಅನ್ನೋದು.
ಎಷ್ಟು ಖುಷಿ ಅನಿಸ್ತಿದೆ ಕೇಕ್ ಶೋ ಅಲ್ಲಿ ನಿಮ್ಮ ಅರಮನೆ ಇವಾಗ ಎದ್ದು ಕಾಣಿಸ್ತಿದೆ, ಎಷ್ಟು ಖುಷಿ ಅನಿಸ್ತಿದೆ?
ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ಅದು ನಮ್ಮ ಟೀಮ್ ಜೊತೆ ಮಾಡೋದನ್ನು ಇನ್ನೂ ಖುಷಿ ಆಗ್ತಿದೆ ಮೇಡಮ್.
ದಸರಾ ಬಗ್ಗೆ ಹೇಳೋದಾದ್ರೆ, ನಿಮ್ಮ ಟೀಮ್ ದಸರಾ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ?
ದಸರಾ ಅನ್ನೋದೇನೆಂದರೆ ಇರೋ ಬರೋ ಎಲ್ಲ ಸ್ಟೇಟ್, ಮೈಸೂರು ಅನ್ನೋದಂದರೆ ದಸರಾನೇ ಎಲ್ರಿಗೂ ಮೈಂಡಲ್ಲಿ ಬರೋದು. ಸೊ ಈ 10 ದಿವಸ ಏನಿದೆ ಮೈಸೂರು ಫುಲ್ಲು ಸೆಲೆಬ್ರೇಷನ್ ಆಗಿರುತ್ತೆ. ಇರೋ ಬರೋ ಎಲ್ಲ ಸ್ಟೇಟಿಂದಲೂ ಜನ ಬರ್ತಾರೆ ನೋಡೋದಕ್ಕೆ. ಅದ್ರಲ್ಲಿ ನಮ್ಮದು ಒಂದು ಪಾರ್ಟ್ ಇರೋದು ಅನ್ನೋದು ಬಂದ್ಬಿಟ್ಟು ನಮ್ಗೆ ತುಂಬ ಖುಷಿ ಆಗ್ತಿದೆ, ಹೆಮ್ಮೆ ಅನ್ನಿಸ್ತಿದೆ ನಮಗೆ.
ನಿಮ್ಮ ಟೀಮ್ ವರ್ಕ್ ಏನಾದರೂ ಹೇಳೋದಾದ್ರೆ, ನಮ್ಮ ಗುಡ್ ನ್ಯೂಸ್ ಚಾನಲ್ ಮೂಲಕ ನಿಮ್ಮ ಫ್ರೆಂಡ್ಸ್ಗಳಿಗೆ ನಿಮ್ಮ ಟೀಮ್ ವರ್ಕ್ ಏನಾದರೂ ಹೇಳೋದಾದ್ರೆ?
ನಾನು ಒಂದೇ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, thanks to my team. <laughs> ಇವರಿಲ್ಲ ಅಂದರೆ ಇದು ಸಾಧ್ಯ ಇಲ್ಲ ಮೇಡಮ್, ಇವ್ರುಗಳಿಲ್ಲ ಅಂದರೆ ಸಾಧ್ಯ ಇಲ್ಲ.
ಇವರು ನಮ್ಮನ್ನ ಇದು ಟೀಮ್ ಒಳಗೆ ತೊಗೊಂಡಿರ್ಲಿಲ್ಲ ಅಂದರೆ ನಾವು ಇಲ್ಲಿವರೆಗೂ ಬರ್ತಾ ಇರಲಿಲ್ಲ. ಸೊ ಫಸ್ಟ್ ಟೈಮ್ ನಾವು ಇಷ್ಟು ದೊಡ್ಡ ಸೆಲೆಬ್ರೇಷನಲ್ಲಿ ನಮ್ದೊಂದು ಪಾರ್ಟ್ ಇದೆ. So it hats off to our chef and to the entire team.
So ನನ್ನ ಹೆಸರು ಹರ್ಷಿತಾ ಅಂತ. Like being a part of the team, it's really like ತುಂಬ ಖುಷಿಯಾಗಿದೆ for the opportunity. Thank you for the chef for the opportunity. Actually ನಾವೆಲ್ಲನೂ ಟೀಮಾಗೆ ಮಾಡಿರೋದು. ಸೊ ಎಲ್ಲರೂ ಸೇರಿ ಒಂದೊಂದು ಇನ್ಚಾರ್ಜ್ ತೊಗೊಂಡು ಒಂದೊಂದು ಪಾರ್ಟ್ನ ಕಂಪ್ಲೀಟ್ ಮಾಡಿದ್ದೀವಿ. ತುಂಬ ದೊಡ್ಡ ಆಪರ್ಚುನಿಟಿ ಇದು, because ಎಲ್ರಿಗೂ ಎಲ್ಲ ಟೈಮಲ್ಲೂ ಸಿಗಲ್ಲ. ಸ್ಪೆಷಲಿ ನಮ್ಮ ಅರಮನೆ ಮಾಡಬೇಕಂದ್ರೆ it's really good opportunity. So ತುಂಬ ಖುಷಿ ಆಗುತ್ತೆ. ಆ್ಯಂಡ್ ತುಂಬ ಕಷ್ಟಪಟ್ಟಿರೋದಕ್ಕೆ ಈಗ ಫೈನಲ್ ಎಂಡ್ ಪ್ರಾಡಕ್ಟ್ ನೋಡಿದ್ರಂತೂ ತುಂಬ ಖುಷಿ ಆಗುತ್ತೆ, ಸ್ಪೆಷಲಿ ಲೈಟಿಂಗ್ಸ್ ಜೊತೆ ಎಲ್ಲ. ಸೊ ವೆಯ್ಟ್ ಮಾಡ್ತಾ ಇದ್ದೀವಿ ನೋಡಿ ಏನು ಹೇಳ್ತಾರೆ ಅಂತ. ಸೊ ಇಲ್ಲೇ ಇರ್ತೀವಿ, ರಿಯಾಕ್ಷನ್ಸ್ ನೋಡಬೇಕಂತ ಕಾಯ್ತಾ ಇದ್ದೀವಿ. ಸೊ ಅಫ್ಕೋರ್ಸ್ ದಸರಾ ನಮ್ಮ ಹಬ್ಬ, ನಮ್ಮ ಹಬ್ಬ ಅಂದರೆ ನಮ್ಮ ಸೆಲೆಬ್ರೇಷನ್ಸ್. ಏನು ಬನ್ನಿ ಎಲ್ಲರೂ ದಸರಾ ನೋಡಿ, ಹ್ಯಾಪಿ ದಸರಾ. ಪ್ಲೀಸ್ ಕೇಕ್ ಶೋಗೆ ಬನ್ನಿ, ತುಂಬ ಕಷ್ಟಪಟ್ಟು ಕೇಕ್ ಮಾಡಿದ್ದೀವಿ, ಎಂಜಾಯ್ ಮಾಡಿ ನೋಡಿ.
Yeah, I loved this. Actually, I thought I can be in this big, big project, right? I'm very happy at that moment. We worked hard, so hard for this. And now seeing these celebrations, I'm first time to Mysore. By seeing these celebrations, I was very much happy and joyous now to be a part of this cake show. Yeah, I usually celebrate at home itself. But for now, seeing all these things in Mysore and being a part of this cake show, I'm very much happy. And this is so nice, actually. <laughs> I'm feeling happy.
Hi, I'm Meha. I'm from Delhi, and I worked with, first of all, I would like to say thank you, Chef, who gave us chance to work on this beautiful project. And it took like 2, 3, 4 months to complete this. And I'm very lucky that I'm a part of this thing. And thank you to, and this is actually a very, it turned out very beautiful. So I'm very happy. I'm from Delhi. Yeah.
No, it's just 2 years moved to Bangalore, not even 2 years. So I'm trying to learn, but yeah. No, I didn't watch, but yeah, I know Mysore Dasara is like the once I step in like Bangalore. So since that day I was hearing like Mysore Dasara is too good, and this is the first time I'm getting chance to be a part of this. So I'm very happy. Yeah, I went there last time when we came to Mysore to visit. I went to the Chamunda temple there also, and it is beautiful. It was a great experience. Yeah, and I love Mysore. It's actually <laughs> very nice. Yes, Mysore Palace. It's so beautiful. It's so beautiful. I love that place. Yeah. Yeah, at night also on Sunday. Last time when we came on Sunday, we stayed here like intentionally because we have heard like on Sunday when all lights are on, it looks so beautiful. And it is. So it is very like it's a great experience to be a part of this show and be a part of Mysore Dasara is a great experience.
Actually ನಾನು ಎಂಟ್ರಿ ಆಗ್ತಿದ್ದಂಗೆ ಮುಂದೆ ಅಲ್ಲಿ ಅರಮನೆದು ಮತ್ತು ರಾಜರದು ಎಲ್ಲ ಇದೇನೋ ಸ್ಟ್ಯಾಚ್ಯೂ ಮಾಡ್ದಂಗಿತ್ತು, ಒಂದು ಕಲ್ಲಲ್ಲಿ ಕೆತ್ತನೆ ಮಾಡ್ದಂಗಿತ್ತು. ಇದೇನೋ ಸಡನ್ನಾಗಿ ನೋಡಿದೆ, ಬಟ್ ಆಮೇಲೆ ನೆನಪಾಯ್ತು ಇದು ಕೇಕ್ ಶೋ ಅಂತ. ಆ್ಯಕ್ಚುಲಿ ನಂಬಕ್ಕೆ ಆಗಲ್ಲ ಕೇಕ್ ಶೋ ಅಂತ, ಕೇಕಲ್ಲಿ ಮಾಡಿದ್ದಾರೆ ಫಾಂಡೆಂಟ್ ಕೇಕಲ್ಲಿ ಅಂತ ನಿಜವಾಗ್ಲೂ ನಂಬಕ್ಕಾಗಲ್ಲ. ಹಿಂದೆನೂ ನೋಡ್ತಾ ಇರ್ಬೋದು, ಕರಡಿ ಹುಲಿ ಎಲ್ಲ ಇದೆ. ಅಮೇಝಿಂಗ್ ಆರ್ಟ್ ವರ್ಕ್ ಅಂತ ಹೇಳ್ಬೋದು. ಯಾವುದೇ ಒಂದು ಕಲೆಗೂ ಏನು ಕಡಿಮೆ ಇಲ್ಲ ಇದು. ಕೇಕ್ ಅನ್ನೋದು ಇದರಲ್ಲೂ ಒಂದು ಕಲೆ ಇದೆ ಅಂತ ತೋರಿಸ್ಕೊಟ್ಟಿದ್ದಾರೆ ನಮ್ಮ ಆರ್ಗನೈಸರ್ಸು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ RCB ಈ ಸಲ ಕಪ್ ಹೊಡೆದಿದೆ, 18 ವರ್ಷ ಆದಮೇಲೆ ಕಪ್ ಕೂಡ ಮಾಡಿಬಿಟ್ಟಿದ್ದಾರೆ. ಭಾಳ ಖುಷಿ ಆಯಿತು. ಆ್ಯಂಡ್ ತುಂಬ ಖುಷಿ ಆಗ್ತಾ ಇದೆ. ರಚಿತಾ ರಾಮ್ ಅವ್ರು ಕೂಡ ಬಂದು ಇದನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಭಾಳ ಖುಷಿ ಇದೆ. ದಸರಾ ಬಗ್ಗೆ ಎಷ್ಟೋ ನೂರಾರು ವರ್ಷಗಳ ಇತಿಹಾಸ ಇದೆ. ಸೊ ಅದ್ರ ಬಗ್ಗೆ ಏನು ಹೇಳ್ಬೇಕಾದ್ರೆ ಮೈಸೂರವರಾಗಿ ನಮಗೆ ಭಾಳ ಹೆಮ್ಮೆ ಇದೆ. ಆ್ಯಂಡ್ ಈ ಥರದ್ದು ಇನ್ನೂ ಒಂದಷ್ಟು ಕ್ರಿಯೇಟಿವ್ ಆಗಿ, ಆ್ಯಕ್ಚುಲಿ ಕೇಕ್ ಶೋಗಳು ಮುಂಚೆ ಜಾಸ್ತಿ ಇರಲಿಲ್ಲ, ಬಟ್ ಇವಾಗ ಇವಾಗ ಬರ್ತಾ ಇದೆ. ಸೊ ಇದೇ ರೀತಿ ಇನ್ನಷ್ಟು ಕ್ರಿಯೇಟಿವ್ ಆಗಿ ಇನ್ನಷ್ಟು ಆಯೋಜನೆಗಳಾಗಲಿ ಅಂತ. ಇಲ್ಲ, ನಾನು ಇದು ಫಸ್ಟ್ ಇಯರ್ ಆ್ಯಕ್ಚುಲಿ ಬರ್ತಿರೋದು. ಮುಂಚೆ ಒಂದೆರಡು ವರ್ಷ ಮಾಡಿದ್ರು ಅಂತ ಕೇಳ್ಪಟ್ಟೆ. ಆ್ಯಕ್ಚುಲಿ ನಾನು ವೃತ್ತಿಯಲ್ಲಿ ನಾನು ಫೋಟೋಗ್ರಾಫರು. ಹಾಗಾಗಿ ಫೋಟೋ ತೆಗೆಯೋದೇ ಅಷ್ಟು ಕಷ್ಟ. ಅದರಲ್ಲಿ ಈಗ ಫಾರ್ ಎಕ್ಸಾಂಪಲ್ ಒಂದು ಫೋಟೋದಲ್ಲಿ ಇದೆ ಅನ್ನೋದನ್ನ ಅದನ್ನು ಬಿಡಿಸೋದು ತುಂಬ ಕಷ್ಟ. ಅದರಲ್ಲಿ ಬಿಡಿಸೋದಲ್ಲದೆ ಇವರು ಕೇಕಲ್ಲಿ ಮಾಡಿದ್ದಾರೆ. ಅದು ಕರ್ಗೋಗತ್ತೆ, ಅದು ಇದು ಸಮಸ್ಯೆಗಳಿರುತ್ತೆ, ಚಾಲೆಂಜಸ್ ಇರುತ್ತೆ. ಆದರೂ ಆ ಸಾಲಿಡ್ ಆಗಿ ಕೇಕಲ್ಲಿ ಮಾಡಿದ್ರಲ್ಲ, ನಂಗೆ ತುಂಬ ಆಶ್ಚರ್ಯ ಆಗ್ತಾ ಇದೆ ಆ್ಯಂಡ್ ಹೆಮ್ಮೆ ಅನಿಸ್ತಾ ಇದೆ ನಮ್ಮ ಕಲಾವಿದರ ಬಗ್ಗೆ. ಮಿಸ್ ಮಾಡದೆ ಬನ್ನಿ, ಕೇಕ್ ಶೋ ಅಟೆಂಡ್ ಮಾಡಿ, ನಿಮ್ಗೆ ಆಶ್ಚರ್ಯ ಆಗುತ್ತೆ ಇಲ್ಲಿ ಕೇಕ್ಗಳನ್ನ ನೋಡಿ. ಮಿಸ್ ಮಾಡದೆ ಬನ್ನಿ. ರಚಿತಾ ರಾಮ್ ಅವರು ಡಿಂಪಲ್ ಕ್ವೀನು, ಅವ್ರನ್ನ ನೋಡೋದೇ ಒಂದು ಖುಷಿ. ಹಾಗಾಗಿ ಇನ್ನೊಂದಷ್ಟು ಜನ ಅವ್ರು ನೋಡ್ಕೊಂಡು ಅವ್ರ ಫ್ಯಾನ್ಸ್ ಬರಬೇಕು ಅಂತ ಕೇಳ್ಕೊತೀನಿ.
ಕಲೆ ಎಲ್ಲದರಲ್ಲೂ ಇರುತ್ತೆ ಅನ್ನೋದಕ್ಕೆ ಇದು ಒಂದು ಸಾಕ್ಷಿ ಅಂತ ಹೇಳ್ಬೋದು. ನಾವು ಜಸ್ಟು ಈಗ ಒಂದು ಸ್ವಲ್ಪ ವರ್ಷಗಳ ಹಿಂದೆ ಜಸ್ಟ್ ಕೇಕ್ ತಿಂತೀವಿ, ಮಾಡ್ತೀವಿ ಅಷ್ಟೇ ಇದು. ಬಟ್ ಈಗ ಕೇಕಲ್ಲೂ ಒಂದು ಕಲೆ ಆರ್ಗನೈಸ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಇಲ್ಲಿ ಮಾಡಿರೋ ಪ್ರತಿಯೊಂದು ಕೇಕ್ಸನ್ನು ಫಸ್ಟ್ ಬಂದಾಗ ಇದು ನಿಜವಾಗ್ಲೂ ಕೇಕಾ ಅಥವಾ ಏನಾದರೂ ಆರ್ಟ್ ಬೇರೆ ಏನಾದರೂ ಯೂಸ್ ಮಾಡಿ ಮಾಡಿದಾರಾ ಅನ್ನೋಷ್ಟು ಶಾಕ್ ಆಯಿತು ನನಗೆ. ಅಷ್ಟು ಚೆಂದ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಮೈಸೂರಲ್ಲಿ ತುಂಬಾ ಇವೆಂಟ್ಸ್ಗಳು ನಡೀತಾ ಇದೆ ದಸರಾ ಪ್ರಯುಕ್ತ. ಅದರಲ್ಲಿ ಈಗ ಹೊಸ ಹೊಸದಾಗಿ ಇವೆಂಟ್ಸ್ಗಳು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಅದರಲ್ಲಿ ಇದು ಕೇಕ್ ಶೋನು ಕೂಡ ಒಂದು. ಈ ಕೇಕ್ ಶೋನ ದಯವಿಟ್ಟು ಮಿಸ್ ಮಾಡ್ಕೊಳ್ಬೇಡಿ. ಎಲ್ಲ ಮಾನ್ಯುಮೆಂಟ್ಸು ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ದಸರಾ ರಿಲೇಟೆಡ್ ಕೇಕ್ಸ್ ತುಂಬಾ ಇದೆ, ಬಂದು ವಿಸಿಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಸಲ ಕಪ್ ನಮ್ಮದೇ, ಕಪ್ ಕೂಡ ಇದೆ, ನೋಡ್ಬೋದು, ಹಿಂದೆನೇ ಇದೆ. RCB cup ಇದೆ. ನೆಕ್ಸ್ಟ್ ಸಲನೂ ಕಪ್ ನಮ್ಮದೇ ಇದೆ. ಜೈ RCB ಅಷ್ಟೇ. ನೆಕ್ಸ್ಟ್ ಟೈಮೂ ಕಪ್ ನಮಗೆ ಬರಲಿ RCBದು. ದಸರಾ ಅಂದ್ರೆ ಒಂದು ಖುಷಿ. ಮೈಸೂರಲ್ಲಿ ದೊಡ್ಡ ಹಬ್ಬ, ಒಂಥರ ಎಲ್ಲರೂ ಸೇರಿ ಮಾಡೋವಂಥ ಹಬ್ಬ. ಅವರು ಇವರು ನಾವು ಮಾಡಲ್ಲ, ಅದು ಯಾರೂ ಹೇಳಲ್ಲ. ದಸರಾ ಅಂದರೆ ಊರಿಗೆ ಊರೇ ಸೆಲೆಬ್ರೇಟ್ ಮಾಡುತ್ತೆ, ಖುಷಿ ಇದೆ. ನಾವು ಅವ್ರಿಗೆ ವೆಯ್ಟಿಂಗ್ ಆ್ಯಕ್ಚುಲಿ ಡಿಂಪಲ್ ಕ್ವೀನ್ಗೆ. ಅವ್ರು ಬಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಡಿಂಪಲ್ ಕ್ವೀನ್ ಅಂದರೆ. ವೆಯ್ಟ್ ಮಾಡ್ತಾ ಇದ್ದೀವಿ, ಬಂದಾಗ ನೋಡೋಣ, ಖುಷಿ ಆಗುತ್ತೆ. ಆ್ಯಕ್ಚುಲಿ ಶಾಕ್ ಆಯಿತು ಫಸ್ಟ್ ಬಂದ ತಕ್ಷಣ, ನಿಜವಾಗ್ಲೂ ಕೇಕಲ್ಲೇ ಮಾಡಿದಾರಾ ಅಥವಾ ಬೇರೆ ಯಾವುದಾದ್ರೂ ಮೆಟೀರಿಯಲ್ ಯೂಸ್ ಮಾಡಿದಾರಾ ಅಂತ. ಆಮೇಲೆ ಗೊತ್ತಾಯಿತು ಕೇಕ್ ಶೋಗೆ ಬಂದಮೇಲೆ ಆಬ್ವಿಯಸ್ಲಿ ಕೇಕೇ ಆಗಿರುತ್ತೆ ಅಂತ. ಸೊ ತುಂಬ ಖುಷಿ ಆಯಿತು. ಅಷ್ಟು ಡೀಟೇಲ್ಡ್ ವರ್ಕ್ ಇದೆ. ಕೇಕ್ ಅಂತ ನೀವು ಹೇಳ್ದಂಗೆ ಕೇಕ್ ಅಂತ ಗೊತ್ತೇ ಆಗಲ್ಲ. ಸೊ ಎಲ್ಲರೂ ಬಂದು ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ಪ್ಯಾಲೇಸ್ ಇದೆ, ಅಂಬಾರಿ ಇದೆ, ಡೀಟೇಲ್ಡ್ ವರ್ಕ್, ಅಷ್ಟು ಡೀಟೇಲ್ಡ್ ವರ್ಕ್ ಇದೆ ಒಂದೊಂದು ಮೈನ್ಯೂಟ್. ಆಮೇಲೆ ಅಂಬಾರಿ ಮೇಲ್ಗಡೆ ಇರೋ ಮಾವುತರದಾಗಲಿ ಮೈನ್ಯೂಟ್ ಡೀಟೇಲಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹ್ಯಾಟ್ಸ್ ಆಫ್ ಅಷ್ಟೇ, ಅದ್ರ ಮೇಲೆ ಮಾತಾಡೋಷ್ಟು ಇದಿಲ್ಲ. ಹ್ಯಾಟ್ಸ್ ಆಫ್, ಅಷ್ಟು ಚಂದ ವರ್ಕ್ ಮಾಡಿದ್ದಾರೆ. ಲೈಟಿಂಗ್ಸ್ ನೋಡಿದೆ, ಫುಲ್ ಖುಷಿ ಆಗ್ಬಿಟ್ಟಿದ್ದೀನಿ ನಾನಂತೂ. ಈ ಸಲ ತುಂಬ ಚೆನ್ನಾಗಿ ಯೂನಿಕ್ ಆಗಿ ಟ್ರೈ ಮಾಡಿದ್ದಾರೆ ಲೈಟಿಂಗ್ಸು. ಏನು ಎಕ್ಸ್ಪೆಕ್ಟೇಷನ್ ಇಲ್ಲ, ಎಂಜಾಯ್ ಮಾಡಬೇಕು ಅಷ್ಟೇ. ದಸರಾ ನಮ್ಮ ಹಬ್ಬ ಅಷ್ಟೇ, ದಸರಾ ನಮ್ಮ ಹಬ್ಬ. ಹೋಗ್ಬೇಕು ಅನ್ಕೋತಾ ಇದ್ದೀನಿ, ನೋಡೋಣ. ನನಗೆ ಯುವ ದಸರಾ ತುಂಬ ಇಷ್ಟ. ಅರ್ಜುನ್ ಜನ್ಯ ಬೇರೆ ಬರ್ತಾ ಇದ್ದಾರೆ ಇವತ್ತು, ಹೋಗ್ಬೇಕು ಅಂತ ಅನ್ಕೋತಾ ಇದ್ದೀವಿ, ಹೋಗ್ತೀವಿ ಸರ್. ಕೇಕ್ ಶೋಗೆ ಇದೆ ಫಸ್ಟ್ ಟೈಮ್ ಬರ್ತಾ ಇರೋದು. ಅಂದರೆ ಬೇರೆ ಈವೆಂಟ್ಸ್ಗೆಲ್ಲ ಹೋಗ್ತಾ ಇದ್ದೆ, ಬಟ್ ಕೇಕ್ ಶೋ ಪರ್ಟಿಕ್ಯುಲರ್ಲಿ ಬಂದಿರೋದು ಇದೇ ಮೊದಲನೇ. ಅವ್ರವ್ರ ಸೇಫ್ಟಿ ಅವ್ರು ನೋಡ್ಕೊಳ್ಬೇಕು. ಅಂದರೆ ಪ್ರತಿ ವರ್ಷ ಇವೆಂಟ್ ನಡೆಯುತ್ತೆ, ಎಲ್ಲ ನಡೆಯುತ್ತೆ, ಎಲ್ಲನೂ ಇರುತ್ತೆ. ತಾಳ್ಮೆ ಕಳ್ಕೊಬೇಡಿ, ಆರಾಮಾಗಿ ನೋಡಿ ಎಂಜಾಯ್ ಮಾಡಿ ಅಷ್ಟೇ. ದಸರಾ ಹತ್ರ ಏನಿಲ್ಲ, ಚೆನ್ನಾಗಿ ಮೂಡ್ ಬರ್ತಾ ಇದೆ, ಹಿಂಗೆ ನಡ್ಕೊಂಡು ಹೋಗ್ಲಿ. ದಸರಾ ಪ್ರತಿ ವರ್ಷನೂ ಇರುತ್ತೆ, ಪ್ರತಿ ವರ್ಷನೂ ಎಂಜಾಯ್ ಮಾಡೋಣ ಎಲ್ಲರೂ.
ಎಸ್, ನೋಡಿದ್ರಲ್ಲ, ಒಂದು ತಿಂಗಳನ್ನ ತಗೊಂಡು ಈ ಕೇಕ್ನ ಮಾಡಿರುವಂಥದ್ದು. ಸಾಕಷ್ಟು ಕಷ್ಟವನ್ನ ಪಟ್ಟು ಒಂದು ಡ್ರಾಯಿಂಗ್ನ ಬಿಡಿಸ್ಬೇಕಾದ್ರೇನೆ ಒಂದು ಔಟ್ಲೈನ್ ಸರಿಯಾಗಿಲ್ಲ ಅಂದ್ರೆ ತುಂಬಾ ಸಲ ಅಳಿಸ್ತಿರ್ತೀವಿ. ಅದೇ ರೀತಿ ಒಂದು ಕೇಕನ್ನು ಒಂದು ತಿಂಗಳು ಅನ್ನ ತಗೊಂಡು ಇಷ್ಟು ಚಂದವಾಗಿ ನಮ್ಮ ಅರಮನೆಯನ್ನ ಬಿಡಿಸಿದ್ದಾರೆ. ಇದಾಗಿತ್ತು ಈ ಹೊತ್ತಿನ ಸುದ್ದಿ. ಇದೇ ಥರದ ಮತ್ತಷ್ಟು ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ GoodNews Kannada. Camera person Veeresh ಜೊತೆ Bhoomika Dharmappa, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.